ಇಂದು ಅಕ್ಟೋಬರ್ 3ನೇ ತಾರೀಕು. ಟುಡೇ is ours ಈ ಪುಸ್ತಕದಲ್ಲಿರುವ ಈ ಒಂದು ವಿಶಿಷ್ಟ ಬರಹ, ಒಬ್ಬೊಂದು ಉದಾಹರಣೆ, ದುರಂತಮಯ ಉದಾಹರಣೆಯೊಂದಿಗೆ ಇಲ್ಲೊಂದು ವಿಶಿಷ್ಟವಾದ ಬರಹ ಇದೆ. ಶಿರೋನಾಮೆ Deathly Daring. Deathly Daring. 2 years ago, a young Indian Air Force pilot thought to take a ride in his training plane and dip below over the house of the girl he was going to marry in 3 days. He swooped the aircraft down and as close to his fiancée's home as he could and waved to her. But when he attempted to pull up the plane, it would not respond and crashed in a nearby field before the horrified gaze of his fiancée. Dashing through the fields and over fences to the crumbled mass, she found her betrothed was dead. Those who are in love will do daring things to show their affection and devotion. <laughs> At times they take needless chances, as this young flyer did, and thereby substitute tragedy for what might have been, with a little restraint, the blissful joy of a happy marriage. But those who display an excess of love are few and far between. On the contrary, there seems to be an increasing lack of love for anyone outside of self among too many today. And those who focus upon themselves, the love they should give to others, rarely show any imagination, daring, or enterprise even in helping themselves. ಕೆಳಗಡೆ ಅಂಡ್ರ ಬರಹ ಇದೆ.
He who stands firm in God attains immortality. Chandogya ಉಪನಿಷತ್ತಿನ ವಾಕ್ಯವಿದು. Deathly Daring, ಸಾವಿನೊಂದಿಗೆ ಧೈರ್ಯದಾಟ, ಸಾವಿನೊಂದಿಗೆ ಧೈರ್ಯದಾಟ. 2 ವರ್ಷದ ಹಿಂದಿನ ಘಟನೆಯ ಬಗ್ಗೆ ಮಾರುಸ್ ಅವರು ಬರೀತಾರಿಲ್ಲೇ. ಒಬ್ಬ ತರಬೇತಿ ವಿಮಾನ ತರುಣ ಪೈಲಟ್, ಆತ ಭಾರತದ ವಾಯುಪಡೆಯವ. ಓರ್ವನೇ ವಿಮಾನ ಹಾರಿಸುತ್ತಾ ತಾನು ಲಗ್ನವಾಗಬೇಕಿದ್ದ ಆ ತರುಣಿಯ ಮನೆ ಮೇಲೆ ವಿಮಾನ ಹಾರಾಡಿಸುತ್ತಿರುತ್ತಾನೆ. ಅವರ ಲಗ್ನ ಕೇವಲ ಇನ್ನು ಮೂರೇ ಮೂರು ದಿವಸಗಳ ಕಾಲ. ಆತ ತನ್ನ ವಿಮಾನವನ್ನು ಆ ತನ್ನ ವಧುವಿನ ಮನೆಯ ಮೇಲೆ ತುಂಬ ಕೆಳಕ್ಕೆ ತರ್ತಾನೆ, ಆಕೆಗೆ ಕೈ ಬೀಸ್ತಾನೆ. ಆದರ ನಂತರ ವಿಮಾನವನ್ನು ಎತ್ತರಕ್ಕೆ ಹಾರಿಸಲು ಪ್ರಯತ್ನಿಸ್ತಾನೆ, ಆಗೋಲ್ಲ. ಹತ್ತಿರದ ಹೊಲದಲ್ಲಿ ವಿಮಾನ ಅಪಘಾತ ಆಗ್ತದ. ಇದನ್ನು ಆ ವಧು ಕಣ್ಣಾರೆ ಕಂಡು ನಡುಗುತ್ತಾಳ. ಆಕೆ ಓಡಿ ಹೋಗ್ತಾಳೆ. ಆ ವಿಮಾನದ ಅವಶೇಷಗಳತ್ತ ತನ್ನ ಆ ಪ್ರಿಯವರ ಸತ್ತಿರುವುದನ್ನು ನೋಡುವುದಕ್ಕೆ. ನೋಡ್ತಾ ಭಾಳ ಕೆಟ್ಟ ಅನಿಸ್ತದೆ. ಪ್ರೀತಿ ಇರುವರಲ್ಲಿ ಇಂತಹ ಧೈರ್ಯ ಮಾಡ್ತಾರ. ಎಡಕ್ಕ ಅಂದ್ರೆ ಎತಕ್ಕ ಅಂದ್ರೆ ತಮ್ಮ ಮೆಚ್ಚುಗೆ ಹಾಗೂ ಆಸಕ್ತಿಯನ್ನು ತೋರಿಸ್ಲಿಕ್ಕೆ ಕೆಲವರು ಮಾತ್ರ ಇಂತಹ ಧೈರ್ಯ ಮಾಡ್ತಾರ. ಅನೇಕ ಬಾರಿ ಅನಾವಶ್ಯವಾದ ಅವಕಾಶ ಹುಡುಕ್ತಾರ ಆ ತರುಣ ಪೈಲಟನಂತೆ. ಏನಾತೀಗ ದುರಂತವನ್ನು ಮೈಮೇಲೆ ಎಳೆದುಕೊಂಡಂತಾಯಿತು. ಹಾಗೆ ಆಗದಿದ್ದಾಗ ಸ್ವಲ್ಪ ಸಂಯಮ ತೋರಿಸಿದ್ದರೆ ಅವರು ತುಂಬ ಸಂತೋಷದಿಂದ ಲಗ್ನದ ಮಂಟಪದಲ್ಲಿ ಇರಬಹುದಾಗಿತ್ತಲ್ಲವೇ? ಈ ತರಹದ ಅತಿಯಾದ ಪ್ರೀತಿ ತೋರಿಸುವವರು ಬಹಳ ಕಡಿಮೆ ಜನ, ಅಲ್ಲೊಬ್ಬರೋ ಇಲ್ಲೊಬ್ಬರೋ. ಇದಕ್ಕೆ ಪ್ರತಿಯಾಗಿ ಈ ಪ್ರೀತಿ ಎಂಬುವುದೇ ಇಲ್ಲದೆ ಕೇವಲ ತಮ್ಮಷ್ಟಕ್ಕೆ ತಾವು ವೈಯಕ್ತಿಕ ಬದುಕಿನತ್ತ ಗಮನ ಹರಿಸುವವರು ಬಹಳಷ್ಟು ಮಂದಿ ಇದ್ದಾರೆ. ಹೀಗೆ ತಮ್ಮನ್ನು ಮಾತ್ರ ಕೇಂದ್ರವರಿಸಿಕೊಂಡಿರ್ತಾರೆ ವಿನಾ ಇತರರಿಗಾಗಿ ಕ್ವಚಿತ್ತಾಗಿ ಪ್ರೀತಿಯನ್ನು ತೋರಿಸ್ತಾರೆ ಅವರು. ಅವರಲ್ಲಿ ಕಲ್ಪನೆಗಳಿಲ್ಲ, ಧೈರ್ಯವಿಲ್ಲ, ಸಾಹಸದ ಕಾರ್ಯಗಳೂ ಇಲ್ಲ. ತಮಗಾಗಿಯೂ ಸಹ ಅವುಗಳನ್ನು ತಾವು ಮಾಡಿಕೊಳ್ಳಲಾರರು. ಅಂತಹ ಜನರು ಇದ್ದಾರೆ ಅಂಥೇಳಿ ಮಾರುಸವರು ಇಲ್ಲಿ ಬರೀತಾರೆ. ಆ ಕೆಳಗಿನ ಛಾಂದೋಗ್ಯ ಉಪನಿಷತ್ತಿನ ವಾಕ್ಯ, ಯಾರು ದೇವರೊಂದಿಗೆ ಗಟ್ಟಿಯಾದ ಸಂಬಂಧವನ್ನು ಹೊಂದಿರುತ್ತಾರೋ ಅವರು ಮಾತ್ರ ಪಡೆಯುತ್ತಾರೆ ಅಮರತ್ವವನ್ನು. ಯಾರು ದೇವರೊಂದಿಗೆ ಗಟ್ಟಿಯಾದ ಸಂಬಂಧವನ್ನು ಹೊಂದಿರುತ್ತಾರೋ ಅವರು ಮಾತ್ರ ಪಡೆಯುತ್ತಾರೆ ಅಮರತ್ವವನ್ನು ಅನ್ನುವಂಥ ಛಾಂದೋಗ್ಯ ಉಪನಿಷತ್ತಿನ ವಾಕ್ಯ ಒಂದು ಅಪೂರ್ವ ಉದಾಹರಣೆ. ಎಲ್ಲರಿಗೂ ನಮಸ್ಕಾರ.